ಪಟಗಳು, ಮಹಾನ್ ಚತುರರು, ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಸ್ಟೇಜ್ ಮೇಲೆ. ಹಾಗಾಗಿ ನಾನು ಅವರ ಪರ್ಸ್ನಲ್ ಅಭಿಮಾನಿ ಅಂತ ಹೇಳ್ಬೋದು. ಅದು ಅಧಿಕಾರಿಗೆ ಒಂದು ಪರ್ಸ್ನಲ್ಸ್ ಇರ್ತಾರಲ್ಲ, ಹಾಗೆ ನಾನು ಪರ್ಸ್ನಲ್ ಅಭಿಮಾನಿಯಾಗಿ ಅವ್ರನ್ನ ಸ್ವಾಗತಿಸ್ತೇನೆ. ತುಂಬ ಧನ್ಯವಾದಗಳು ಸರ್. ನೀವು ಎಲ್ಲಿ ಕಾರ್ಯಕ್ರಮಕ್ಕೆ ಬರ್ತೀರೋ ಅಲ್ಲೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಯಾಕೆ ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದ್ರೆ, ನಂದು ಏನೇ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಅವ್ರಿಗೊಂದು ಒಂದು ವಿಷಯ ತಿಳಿದ್ರೆ ಸಾಕು, ಅದಕ್ಕೊಂದು ವಿಶೇಷವಾದ ಅನೌನ್ಸ್ಮೆಂಟ್ ಮಾಡಿ ಕಳಿಸಿರ್ತಾರೆ ನನಗೆ. ಏನಂದರೆ, ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಗುರು ಎಪ್ಪತ್ತು ಅಂದರೆ ಅದಕ್ಕೆ ಸಂಗೀತ ಸಂಪತ್ತು ಅಂತ ಬರ್ದು ಕಳಿಸಿದ್ರು. ಅದನ್ನೆಲ್ಲ ಎಲ್ಲ ಪೇಪರಲ್ಲಿ ಗುರು ಎಪ್ಪತ್ತು ಸಂಗೀತದ ಸಂಪತ್ತು ಅಂತ ಆ ಥರ ವಿಶೇಷವಾದ ಕಲ್ಪನೆಗಳಿರುವಂಥ ಸೋಮಶೇಖರ್ಜಿ ಮತ್ತೊಂದು ಸಲ ವಂದನೆಗಳು. ಹಾಗೂ ಇನ್ನು ಕೆಲವೇ ನಿಮಿಷಗಳಲ್ಲಿ ನಿವೃತ್ತ ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾ ಅಧ್ಯಕ್ಷರು ಶ್ರೀ ಶಂಕರ್ ಬಿದ್ದಿರವರು ಆಗಮಿಸಲಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತಾ ಎಲ್ರಿಗೂ ಇದರ ಒಂದು ವಿಶೇಷತೆ ಏನಂದರೆ, ಯಾವಾಗಲೂ ನಮ್ಮ ಡಾಕ್ಟರ್ ಮಧುಸೂದನ್ ಹವಾಲ್ದವರು ಅವರೊಂದು ಮುಂಚಿಂದ ಸುಮಾರು ಚಿತ್ರಗಳು ಮಾಡಿದರು. ಆದರೆ ಅದು ಏನೋ ದೇವರ ಕೃಪೆ ಇರ್ಬೇಕನ್ಸುತ್ತೆ. ಯಾವಾಗ ಅವರು ಒಂದು ಏನೋ ಅವ್ರ ಮನಸ್ಸಿನಲ್ಲಿ ಒಂದು ದಾಸ ಸಾಹಿತ್ಯ, ದಾಸ ಪರಂಪರೆ ಬಗ್ಗೆ ಒಂದು ವಿಶೇಷತೆಯನ್ನು ಯೋಚನೆ ಮಾಡಿ ಅದು ಒಂದು ಜಗನ್ನಾಥ ದಾಸರು ಅಂತ ಮಾಡಿದರು, ವಿಜಯದಾಸರು ಅಂತ ಮಾಡಿದರು, ಇನ್ನು ಪ್ರಸನ್ನ ವೆಂಕಟದಾಸರು ಮಾಡಿದರು. ಇವು ಮೂರು ಅತ್ಯಂತ ಯಶಸ್ವಿ ಚಿತ್ರ ಆದಮೇಲೆ ಅವರ ಕಲ್ಪನೆ ಬೇರೆ ಥರ ಹೋಯಿತು. ಈಗ ಹಿಂದೆ ಅಂದರೆ ನಮ್ಮ ಕೊಪ್ಪಳದ ಗವಿಮಠಕ್ಕೆ ಹೋದಾಗ ಅವರು ಅವರ ಒಂದು ಗವಿಮಠದ ಸ್ವಾಮಿಗಳಂತೂ ಇಷ್ಟು ಜನಪ್ರಿಯರಾಗಿದ್ದಾರೆ. ಅವ್ರ ಅವ್ರನ್ನ ಅಲ್ಲಿ ನಮ್ಮ ಕೊಪ್ಪಳದ ಜನ ಎಲ್ಲ, ನಾನು ಕೊಪ್ಪಳದವನಾದ್ದರಿಂದ ಅವ್ರನ್ನ ದೇವರಂತಾನೆ ಭಾವಿಸ್ತಾರೆ. ಅವರು ಒಂದು ಐಡಿಯಾ ಕೊಟ್ಟರಂತೆ ನಮ್ಮ ಇವರಿಗೆ, ಕೆಲವೊಂದು ಶರಣರ ಸಾಹಿತ್ಯದ ಇರುವಂಥದ್ದು ಯಾಕೆ ಮಾಡ್ಬೋದು, ಇವ್ರ ಮನಸ್ಸಿನಲ್ಲಿ ಆಗ್ಲೇ ಆಗಲೇ ಇತ್ತು ಬಸವೇಶ್ವರದೇ ಮಾಡಬೇಕು ಅಂತ ಆಸೆ. ಅಂಥ ದೊಡ್ಡ ನಟರ ಆ ಒಂದು ಪರಿಕಲ್ಪನೆ ಮೊದಲಿಗೆ ಒಂದ್ಸಲ ರಾಜ್ಕುಮಾರ್ ಅವರು ಮಾಡಿದ್ರು, ಅಶೋಕ್ ಅವ್ರು ಮಾಡಿದ್ರು, ಹೀಗೆಲ್ಲ ಇತ್ತು. ಅದಕ್ಕೆ ಈ ಯೋಚನೆ ಮಾಡಿದಾಗ ಮೋಳಿಗೆ ಮಾರಯ್ಯ ಈ ವಿಷಯ ಅವರಿಗೆ ಬಂದಾಗ ಅವರ ಒಂದು ಆಜ್ಞೆಯನ್ನು ಪಡೆದು ಈ ವಿಚಾರವನ್ನು ನಮ್ಮ ಜೆ ಎಂ ಪ್ರಹ್ಲಾದ್ ಇದ್ದಾರೆ. ಅವರು ಈ ಎಲ್ಲ ಸಕ್ಸಸ್ಗೆ ಕಾರಣ ಅಂದರೆ ಜೆ ಎಂ ಪ್ರಹ್ಲಾದ್. ಸ್ವಲ್ಪ ಜೋರಾಗಿ ಎದ್ ಎದ್ದು ನಿಂತಿ ಸರ್, ನಿಮ್ಮ ನೋಡಲಿ, ಎಲ್ಲ ಹೆಸರುಗಳನ್ನ ನೋಡಿರ್ತಾರೆ. ಯಾಕಂದರೆ ನಮ್ಮ ಪ್ರಹ್ಲಾದ್ ಅವರು ಕೂಡ ರಾಷ್ಟ್ರ ಪ್ರಶಸ್ತಿ ವಿಜೇತರು, ರಾಜ್ಯ ಪ್ರಶಸ್ತಿ ವಿಜೇತರು. ಅವರ ಚಿತ್ರಗಳು ಅನೇಕ ಚಿತ್ರಗಳಿಗೆ ಕಥೆ ಪ್ರತಿಯೊಂದನ್ನು ಮಾಡಿದ್ದಾರೆ. ನಂದೇ ಒಂದು ಕಾದಂಬರಿಯನ್ನು ಈಗ ನಾನು ಒಂದು ಚಿತ್ರ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ನನಗೆ ತಿದ್ದಿ ತೀಡಿ ಆ ಒಂದು ಕಾದಂಬರಿಯನ್ನು ಮಾಡಿಕೊಟ್ಟವರು ಜೆ ಎಂ ಪ್ರಹ್ಲಾದರು. ಅವರು ಆಗಮಿಸಿದ್ದಾರೆ. ಅವ್ರಿಗೂ ಯಾಕಂದರೆ ಈ ಈ ವಿಷಯಗಳನ್ನ ಕರೆಕ್ಟಾಗಿ ತಿಳ್ಕೊಬೇಕಾದ್ರೆ ಅದರ ಸಾಹಿತ್ಯ ಆಗಲಿ ಅಥವಾ ಅದರ ಇತಿಹಾಸವಾಗಲಿ ಚೆನ್ನಾಗಿ ಗೊತ್ತಿದ್ದಾಗ ಮಾತ್ರ ಯಾರಿಗೂ ಒಂದೇ ಒಂದು ಡೌಟ್ ಬರದಂತೆ ಅಥವಾ ಏನಂತಾರೆ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಬರಲಾರ್ದ ಹಾಗೆ ಮಾಡೋದು ಅದೊಂದು ಕಲೆ. ಅದನ್ನು ವಿಶೇಷವಾಗಿ ತಿಳಿಸೋರಂದರೆ ನಮ್ಮ ಪ್ರಹ್ಲಾದ್ ಅವರು. ಅವ್ರ ಹಿಂದೆ ಯಾವಾಗಲೂ ಇದ್ದೇ ಇರ್ತಾರೆ ಮಧುಸೂದನ್ ಅವ್ರ ಹಿಂದೆ. ದಯವಿಟ್ಟು ಸ್ವಾಗತ, ಜೋರಾದ ಚಪ್ಪಾಳೆ.
V F X Dayanand V F X.
ಈ ಈಗೇನು ನೋಡಿದ ಹಾಡು ಹಾಡುಗಳನ್ನ ಹೇಳಿದ್ನಲ್ಲ, ಇನ್ನೂ ಪರಿಪೂರ್ಣತೆಗೆ ಇನ್ನೂ ಇನ್ನೂ ಹತ್ರ ಇದೆ ಅದು. ಅದನ್ನು ಮಾಡಿದವರು ನಮ್ಮ Dayanand, V F X Dayanand, ದಯವಿಟ್ಟು ಬನ್ನಿ. ಯಾಕಂದರೆ ಇನ್ನೂ ಶೂಟಿಂಗ್ನಲ್ಲಿ ಏನೂ ಅದನ್ನು ತಗೊಳಕ್ ಆಗಿಲ್ಲ, ಹಾಗಾಗಿ ಇರೋ ವಸ್ತುಗಳಲ್ಲಿ ಕೆಲವೊಂದು ಮಾಡಿ ನೀಡಿದ್ದಾರೆ. ದಯಾನಂದ್, ನಿಮ್ಮ ವರ್ಕ್ ಚೆನ್ನಾಗಿದೆ, ಈಗ ಇನ್ನು ಚಿತ್ರ ಆದಮೇಲೆ ಇನ್ನೂ ಚೆನ್ನಾಗಾಗುತ್ತೆ. Thank you. Doctor Madhusudan Havaldar ದಯವಿಟ್ಟು ಬರಬೇಕು. ಗುರುಗಳು ನಮ್ಮನ್ನು ಉದ್ದೇಶಿಸಿ ಹಾಗೂ ಈ ಹಾಡುಗಳನ್ನು ಕೇಳಿದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯನ ತಿಳಿಸ್ಬೇಕಾಗಿ ಕೇಳ್ತಾರೆ.
ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಿಪೂರ್ಣ ಜ್ಞಾನಿಗಳಿಗೆ ನಾನು ಶರಣನ್ನು ಹೇಳ್ತೇನೆ. ವಾಸ್ತವವಾಗಿ ಮೋಳಿಗೆ ಮಾರಯ್ಯನವರ ಚಿತ್ರದ ಒಂದು ತುಣುಕನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ವಚನಗಳು ಮತ್ತು ಆ ಗಾನ, ಸ್ವಯಂ ರಚನೆಗಳು ಎರಡು ದೈವಭಕ್ತಿ ಮತ್ತು ವ್ಯವಸ್ಥೆಯನ್ನು ಕುರಿತು ವಿಶೇಷವಾದ ರೀತಿಯಲ್ಲಿ ಬಂದಿದೆ. ಚಿತ್ರಗಳನ್ನು ನೋಡೋದಾದರೆ ಮೋಳಿಗೆ ಮಾರಯ್ಯನವರು ತಮ್ಮ ಜೊತೆಯಲ್ಲಿದ್ದವರ ಜೊತೆಯಲ್ಲಿ ವಚನಗಳನ್ನು ಹಂಚಿಕೊಳ್ಳುವಂಥ ರೀತಿಯಲ್ಲಿ ಹಾಡಿದ ಒಂದು ವ್ಯವಸ್ಥೆಗಳು ಕಂಡು ಬರ್ತದೆ. ಅದನ್ನು ಕಥಾಹಂದರದಲ್ಲಿ ಯಾವ ರೀತಿ ಸೇರಿಸಿ ಅದಕ್ಕೆ ಪರಿಪೂರ್ಣತೆಯನ್ನು ಕೊಡಬೇಕು ಅನ್ನೋದಿದೆಯಲ್ಲ, ಅದು ಮುಂದೆ ಆಗಬೇಕಾದಂಥ ಕೆಲಸ. ಗಾನ ಚೆನ್ನಾಗಿದೆ, ವಚನ ಚೆನ್ನಾಗಿದೆ, ಅದಷ್ಟೇ ನಮಗೆ ಕಾಣೋದು. ಆದರೆ ಅದರ ಪರಿಪೂರ್ಣ ಸಂಬಂಧ ಯಾವ ರೀತಿ ಬರ್ತದೆ? ಒಬ್ಬ ಸವಾ ಲಕ್ಷ ಪ್ರಾಂತದ ದೊರೆ, ಕಾಶ್ಮೀರದ ಅರಸು ಕಲ್ಯಾಣಕ್ಕೆ ಬಂದು ಇಲ್ಲಿ ಕಾಯಕ ಜೀವಿಯಾಗಿ ಸೌದೆ ಹೊಡೆಯುತ್ತ ತನ್ನ ಜೀವನವನ್ನು ನಡೆಸ್ದ ಅಂತ ಅನ್ನುವಂಥ ವಿಧಾನ ಇದೆಯಲ್ಲ, ಇದು ಎಲ್ಲರಿಗೂ ಕೌತುಕ ತರುವಂಥ ಒಂದು ವಿಚಾರ. ಅಂಥ ಪರಿವರ್ತನೆಗೆ ಕಾರಣ ಏನು? ಆ ಪರಿವರ್ತನೆಯನ್ನು ಯಾವ ರೀತಿ ಅವನು ಅದನ್ನು ಅದರಲ್ಲಿ ಪರಿಪೂರ್ಣತೆಯನ್ನು ಪಡೆದ, ಅದಕ್ಕೆ ಕಲ್ಯಾಣದಲ್ಲಿದ್ದಂಥ ಶರಣರ ಒಂದು ವಿಶೇಷವಾದಂಥ ಒಂದು ಪ್ರೇರಣೆ ಏನು ಅಂತ ಅನ್ನುವಂಥದ್ದು ಇದೆಲ್ಲ ಈ ಕಥೆಯಲ್ಲಿ, ಸಿನಿಮಾದಲ್ಲಿ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತೂ ಪ್ರಾರಂಭ ಚೆನ್ನಾಗಾಗಿದೆ, ಒಳ್ಳೆಯದಾಗಲಿ.
ಬಸವ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ಒಬ್ಬ ಮಹಾನ್ ಶರಣ ಮೋಳಿಗೆ ಮಾರಯ್ಯನವರ ಚಿತ್ರದ ಸಂಗೀತದ ಪರಿಕಲ್ಪನೆಯನ್ನು ನಾವೆಲ್ಲ ಇಲ್ಲಿ ಆನಂದಿಸಿದ್ದೇವೆ. ಬಸವಾದಿ ಶರಣರ ಬಗ್ಗೆ ಅತ್ಯಂತ ಅಧಿಕೃತವಾಗಿ ಪ್ರಭುತ್ವದಿಂದ ಮಾತನಾಡ್ತಕ್ಕಂಥ ಒಬ್ಬ ಮಹಾನ್ ಗುರುಗಳು ಪರಮ ಪೂಜ್ಯರಾದ ಬೇಲಿಮಠದ ಶಿವಾನುಭವ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು. ಅವರನ್ನು ಈ ಸಭೆಗೆ ಈ ಸಂದರ್ಭದಲ್ಲಿ ಕರೆಸಿದ್ದು ಬಹಳ ಔಚಿತ್ಯಪೂರ್ಣ ಅಂತ ಹೇಳ್ತಾ ಅವರಿಗೆ ಪಾದಗಳಿಗೆ ನನ್ನ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ನಮ್ಮ ಗೆಳೆಯ ಹವಲ್ದಾರ್ ಅವರು ಬಹಳ ಪ್ರಯೋಗಶೀಲರು. ದಾಸ ಸಾಹಿತ್ಯದ ವರೇಣ್ಯರ ಬಗ್ಗೆ ಸುಂದರವಾದಂಥ ಚಿತ್ರಗಳನ್ನು ಮಾಡಿದ್ದಾರೆ. ಅವರದೇ ದಾಸರ ಕೃತಿಗಳನ್ನೇ ಆಧರಿಸಿ ಅವರು ಮಾಡಿದ್ದಾರೆ. ಬಹಳ ಸೊಗಸಾಗಿದೆ, ಅದನ್ನು ನೋಡಿದ್ದೇನೆ. ಇಂದು ಪ್ರಹ್ಲಾದ್ ಇದ್ದಾರೆ, ದಯಾನಂದ್ ಇದ್ದಾರೆ, ನನ್ನ ಆತ್ಮೀಯ ಗೆಳೆಯ ಗುರುರಾಜ್ ಇದ್ದಾರೆ. ಒಂದು ಪೂಜ್ಯರು ಹೇಳಿದಾಗೆ ಶರಣರ ಚಿತ್ರಗಳನ್ನು ನಾವು ಮಾಡಬೇಕಾದ್ರೆ ಬಹಳಷ್ಟು ಸಾಹಸ ಬೇಕು. ಕಾರಣ ಅವರದೇ ಕೃತಿಯಾದ ಕೃತಿಯ ರಚನೆಗಳ ಮೂಲಕ ಅವರ ವ್ಯಕ್ತಿತ್ವವನ್ನು ನಾವು ಕಟ್ಕೊಳ್ಬೇಕು. ಉದಾಹರಣೆಗೆ ಈ ಮೈಸೂರು ಮಲ್ಲಿಗೆ ಅಂತ ಒಂದು ಚಿತ್ರ ಮಾಡಿದ ನಾಗಾಭರಣ ಅವರು, ಅದರಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವರ ಹಾಡುಗಳನ್ನೇ ಆಧರಿಸಿ ಘಟನೆಗಳನ್ನು ಸೃಷ್ಟಿಸಿ ಅದಕ್ಕೆ ಒಂದು ಅದ್ಭುತವಾದಂಥ ಸ್ವಾತಂತ್ರ್ಯ ಸಂಗ್ರಾಮದ ರಸಲೇಪನವನ್ನು ನೀಡಿ ಭಾವನಾತ್ಮಕವಾಗಿ ಆ ಚಿತ್ರ ಬಂತು. ಈ ಮೋಳಿಗೆ ಮಾರಯ್ಯ ಪೂಜ್ಯರು ಹೇಳಿದಾಗೆ ಕಾಶ್ಮೀರದ ರಾಜ ಅವನು, ಅವನ ಹೆಂಡತಿಯೂ ಸಹ ಬಹಳ ದೊಡ್ಡ ಮಹಾರಾಣಿ. ಅವರಿಬ್ಬರೂ ಸಹ ಬಸವಣ್ಣನವರು ಕಲ್ಯಾಣದಲ್ಲಿ ಮಾಡ್ತಾ ಇರುವ ಕ್ರಾಂತಿಯನ್ನು, ಕ್ರಾಂತಿಯ ಪರಿಣಾಮವನ್ನು ಅರ್ಥ ಮಾಡಿಕೊಂಡು ಪ್ರಭಾವಿತರಾಗಿ ಕಾಶ್ಮೀರದಿಂದ ಹೇಗೆ ಬಂದರು, ಅವ್ರ ಮೇಲೆ ಬಸವಣ್ಣ ಯಾವ ರೀತಿ ಪ್ರಭಾವ ಮಾಡಿದ. ಯಾಕೆಂದರೆ ಇವತ್ತಿನ ದಿನಗಳ ರೀತಿಯಲ್ಲಿ ವಿದ್ಯುನ್ಮಾನಗಳ ಸಂಪರ್ಕ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಎಲ್ಲೋ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇದ್ದಂಥ ಒಬ್ಬ ಮಹಾರಾಜನ ಮೇಲೆ ಈ ಶರಣರ ಪ್ರಭಾವ ಹೇಗಾಯಿತು, ಅವರು ಇಲ್ಲಿಗೆ ಬಂದ ಮೇಲೆ ಅವರು ಯಾವ ರೀತಿ ತೊಡಗಿಸ್ಕೊಂಡ್ರು, ಕಾರಣ ಏನು? ಒಬ್ಬ ಮಹಾರಾಜ ಬಂದಾಗ ಅವನು ಮಹಾರಾಜನ ರೀತಿಯಲ್ಲಿ ಇಲ್ಲಿ ಯಾರೂ ಸಹ ಅವನನ್ನು ಪರಿಭಾವಿಸಲಿಲ್ಲ. ಯಾಕೆಂದರೆ ಶರಣರು ಎಲ್ಲರೂ ಸಹ ಸರಿಸಮಾನರು ಅನ್ನುವಂಥ ಪರಿಕಲ್ಪನೆಯೇ ಆ ಸರಿಸಮ ಸಮಾನತೆಯ ಆಧಾರದ ಮೇಲೆಯೇ ಬಸವಣ್ಣನವರ ಬದುಕು ಕ್ರಾಂತಿ ಸೃಷ್ಟಿಯಾದದ್ದು. ಆ ಹಿನ್ನೆಲೆಯಲ್ಲಿ ಮೋಳಿಗೆ ಮಾರಯ್ಯ ಬಂದರೂ ಸಹ, ಅವನು ಮಹಾರಾಜನಾಗಿದ್ರೂ ಸಹ ಬಸವಣ್ಣವ್ರು ಏನು ಹೇಳ್ತಾರೆ, ನೀನು ಕಾಯಕ ಮಾಡಬೇಕು, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಂತ ಏನು ಆಯ್ದಕ್ಕೆ ಮಾರಯ್ಯ ಹೇಳ್ದ. ಆ ರೀತಿ ಒಂದು ಕಾಯಕ, ನೀನು ಒಂದು ಕಾಯಕ ಮಾಡಬೇಕು ಅಂತಂದಾಗ ಅವನು ಕಟ್ಟಿಗೆ ಸಿದ್ಧ ಮಾಡ್ತಕ್ಕಂಥ ಕಾಯಕ ಆಧರಿಸಿ ಅದರಲ್ಲಿ ಬಂದಂಥ ಏನು ಫಲ ಬರುತ್ತೆ ಅದರಲ್ಲಿ ಗುರುಲಿಂಗನ ಜಂಗಮಕ್ಕೆ ಪ್ರಸಾದ ನೀಡಿ ದಾಸೋಹ
ಇಲ್ಲ, ನಾನು ಹೋಗುವಾಗ
ಆಯ್ತು ಆಯ್ತು.
ನೀಡಿ ಜೀವನ ಮಾಡ್ತಾ ಇದ್ದ.
ಆಮೇಲೆ ಅದ್ರ ಬಗ್ಗೆ
ಅವನ ಹೆಂಡ್ತಿನೂ ಹಾಗೆ ಇದ್ಲು.
ಆಯ್ತು ಆಯ್ತು.
ಹಾಗಾಗಿ ಮೋಳಿಗೆ ಮಾರಯ್ಯನವರ ವಚನ ಆಧಾರಿತವಾಗಿ ಈ ಒಂದು ಚಿತ್ರ ರೂಪಿತವಾದರೆ ಭಾಳ ಸಂತೋಷ.
ತಮಗೆ ಸಂಗೀತ ಖುಷಿ ಕೊಟ್ಟಿರ್ಬೋದು ಅಂತ ಸಂಗೀತ ಖುಷಿ ಕೊಟ್ಟಿರ್ಬೋದು ಅಂತ ಅನ್ಕೊಳ್ತೀನಿ ಸಂಗೀತ.
ಒಂದು ವಚನ ತುಂಬ ನೆನಪಿಗೆ ಬರ್ತದೆ, ಮೋಳಿಗೆ ಮಾರಯ್ಯ ವಚನ.
ನನಗೆ ಎಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಪೂಜ್ಯರ ಅನುಮತಿ ಕೇಳಿ ನಾನು ಆ ವಚನ ಹೇಳ್ತೇನೆ.
ಅದ್ರ ಬಗ್ಗೆ ಏನಾದರೂ ಕೊರತೆ?
ಅವರೊಂದು ಮಾತು ಹೇಳ್ತಾರೆ, ಆನೆ ಕುದುರೆ ಭಂಡಾರ ಇರ್ದೋಡೇನು, ತಾನುಂಬುದು ಪಡಿಯಕ್ಕಿ ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ ಅನ್ನುವಂಥ ಮಾತನ್ನ ಆ ವಚನವನ್ನು ಹೇಳ್ತಾ, ಒಡಲು ಭೂಮಿಯ ಸಂಘ ಒಡವೆ ತಾನೇನಪ್ಪುದೋ, ಕೈ ಹಿಡಿದ ಸತಿಯೂ ಪರರ ಸಂಘ, ಸಾವಿನ ಸಂಕಟ ಯಾರೂ ಇಲ್ಲ ಕಾಣ ನಿಖಳಂಕ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಇದು ಮೋಳಿಗೆ ಮಾರಯ್ಯನವರ ವಚನ. ಈ ಒಂದು ವಚನವನ್ನೇ ಇಟ್ಟುಕೊಂಡು ಅನೇಕ ದೃಶ್ಯಾವಳಿಗಳನ್ನು ಸೃಷ್ಟಿ ಮಾಡಿ ಆ ವಚನದ ಒಂದು ಸಾರಾಂಶವನ್ನು ಜನಕ್ಕೆ ಮುಟ್ಟಿಸ್ತಕ್ಕಂಥ ದಿಸೆಯಲ್ಲಿ ಕೆಲಸ ಮಾಡಲಿ ಅಂತ ಹೇಳ್ತಾ, ಈ ಹಾಡುಗಳು ಸುಶ್ರಾವ್ಯವಾಗಿವೆ. ಬಹುಶಃ ಈ ಒಂದೊಂದು ಘಟನೆಗಳಿಗೆ ಪೂರಕವಾಗಿ ಹಾಡುಗಳ ರಚನೆ ಆಗಿರ್ಬೋದು. ಈ ಚಿತ್ರವನ್ನು ಕೇವಲ ಸಂಗೀತದ ಆಧಾರದ ಮೇಲೆ ನಾವು ಪೂರ್ಣವಾಗಿ ಗ್ರಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಪೂರಕವಾದ ಹಾಡುಗಳು, ಘಟನೆಗಳು, ಅದಕ್ಕೆ ಪೂರಕವಾದಂಥ ಸಂವಾದಗಳು. ಯಾಕೆಂದರೆ ಮೋಳಿಗೆ ಮಾರಯ್ಯನೂ ಅನುಭವ ಮಂಟಪಕ್ಕೆ ಬರ್ತಾನೆ, ಅಲ್ಲೂ ಸಹ ಸಂವಾದಗಳಾಗ್ತವೆ. ಮೋಳಿಗೆ ಮಹಾದೇವಿ ಅವನ ಹೆಂಡ್ತಿನೂ ಸಹ ಕಾಯಕ ಮಾಡ್ತಾಳೆ, ಅವನ ಹೆಂಡ್ತಿನೂ ಆಕೆ ಆತನಿಗೆ ಗುರುವಾಗ್ತಾಳೆ. ಆತ ಕೈಲಾಸದ ಆಸೆಯನ್ನು ಕಂಡಾಗ ಆಕೆ ಆತನ ಹೆಂಡತಿ ಹೇಳ್ತಾಳೆ, ನಿನಗೆ ಯಾಕೆ ಕೈಲಾಸದ ಆಸೆ, ಕೈಲಾಸ ಇಲ್ಲೇ ಇಲ್ವೇ, ಕಾಯಕವೇ ಕೈಲಾಸ ಅನ್ನೋ ಸೂತ್ರನ ಹೇಳ್ತಾಳೆ. ಹಾಗಾಗಿ ಇವೆಲ್ಲವನ್ನ ಪರಮ ಪೂಜ್ಯ ಶ್ರೀಗಳವರು, ಅವರು ಇಂಥ ವಿಷಯಗಳಲ್ಲಿ ಬಹಳಷ್ಟು ಜ್ಞಾನಿಗಳಿದ್ದಾರೆ. ಅವ್ರ ಜೊತೆಯಲ್ಲಿ ಕುಳಿತುಕೊಂಡು ಮೋಳಿಗೆ ಮಾರಯ್ಯ ಅಂದಾಗ ಜನಕ್ಕೆ ಆ ಮೋಳಿಗೆ ಮಾರಯ್ಯನ ಪರಿಕಲ್ಪನೆ ಬರಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಬಹಳ ಸೊಗಸಾದ ಹವಲ್ದಾರ್ ಅವರು ಒಂದು ಪ್ರಯತ್ನ ಮಾಡಿದ್ದಾರೆ. ನಾವೆಲ್ಲ ಮಾಡಬೇಕಾದ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಅದಕ್ಕೆ ನಾವು ನಿಜವಾಗ್ಲೂ ಅಭಿನಂದಿಸಬೇಕು. ಸಾಮಾನ್ಯವಾಗಿ ಶರಣರ ಚಿತ್ರಗಳನ್ನು ಮಾಡಿದ್ರೆ ವ್ಯವಹಾರದ ದೃಷ್ಟಿಯಿಂದ ಇದು ಲಾಭ ತರತಕ್ಕಂಥ ಉದ್ದಿಮೆ ಅಲ್ಲ ಅನ್ನುವಂಥ ಕಲ್ಪನೆ ಇದ್ರೂ ಸಹ ಆ ಸಾಹಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಗುರುರಾಜ್ ಅವರ ಆಶೀರ್ವಾದ ಇದೆ, ದಯಾನಂದ್ ಇದ್ದಾರೆ, ನಮ್ಮ ಸನ್ಮಾನ್ಯ ಪ್ರಹ್ಲಾದ್ ಇದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಮೋಳಿಗೆ ಮಾರಯ್ಯನ ನಿಜವಾದ ವ್ಯಕ್ತಿ ಚಿತ್ರಣ ಇಲ್ಲಿ ಮುಖ್ಯ ಏನು ಅಂದರೆ, ಹೇಗೆ ಒಬ್ಬ ಮಹಾನ್ ರಾಜ ಹೇಗೆ ಆಕರ್ಷಿತನಾದ ಶರಣರ ವಿಚಾರಧಾರೆಗೆ ಇಲ್ಲಿ ಬಂದು ಅವನ ಜೊತೆ ಜೊತೆಯಲ್ಲೇ ಮೋಳಿಗೆ ಮಾರಯ್ಯನ ಜೊತೆಯಲ್ಲೇ ಬೇರೆ ಬೇರೆ ಶರಣರನ್ನು ನೀವು ಸೇರಿಸ್ಕೊಳ್ತಾ ಹೋಗ್ಬೋದು. ಬೇರೆ ಬೇರೆ ಶರಣರ ವ್ಯಕ್ತಿ ಚಿತ್ರಗಳು ಅಲ್ಲಿ ಬರುತ್ತೆ. ಯಾಕೆಂದರೆ ಮೋಳಿಗೆ ಮಾರಯ್ಯ ಇಂಡಿಪೆಂಡೆಂಟಾಗಿ ಅವನು ನೋಡೋಕ್ಕಾಗಲ್ಲ ಅನುಭವ ಮಂಟಪದಲ್ಲಿ. ಅವನ ಸುತ್ತ ಅಕ್ಕ ಮಹಾದೇವಿ ಬರ್ತಾಳೆ, ಅವಳ ಚಿತ್ರ ಬರುತ್ತೆ, ಅಲ್ಲಮ ಪ್ರಭುಗಳು ಬರ್ತಾರೆ, ಹಾಗೆ ಸಿದ್ದರಾಮ ಬರ್ತಾನೆ, ಚನ್ನಬಸವಣ್ಣ ಬರ್ತಾನೆ, ಹಲವಾರು ಶರಣರು ಬರ್ತಾರೆ. ಆ ಶರಣರ ಸಮೂಹದ ಅನುಭವ ಮಂಟಪದಲ್ಲಿ ಮೋಳಿಗೆ ಮಾರಯ್ಯನ ವ್ಯಕ್ತಿತ್ವ ಯಾವ ರೀತಿ ಅರಳುತ್ತು ಅನ್ನೋದ್ರ ಬಗ್ಗೆನೂ ಈ ಚಿಂತನೆ ಮಾಡಬೇಕು ಅಂತ ಹೇಳ್ತಾ, ನಾನು ಬಹುಶಃ ನಾನು ಹೆಚ್ಚು ಮಾತನಾಡಿದೆ ಅಂತ ಭಾವಿಸ್ತೇನೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ನಾನು ಮತ್ತೊಮ್ಮೆ ನನ್ನ ಗೆಳೆಯ ಹವಲ್ದಾರ್ ಅವರ ಸಾಹಸಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ವಿಷ್ಣುವರ ಅಭಿನಯನೂ ತುಂಬ ಚೆನ್ನಾಗಿದೆ, ಅವ್ರು ನೋಡಲಿಕ್ಕೂ ತುಂಬ ಸೊಗಸಾಗಿದ್ದಾರೆ.
ಗಂಗಾವತಿ ಅವರು ತಾವು, ಗಂಗಾವತಿ ಬಹಳ ದೊಡ್ಡ ಶ್ರೀಮಂತರ ನಾಡು, ಅದಕ್ಕಾಗಿ ಕೈ ಹಾಕಿದ್ದಾರೆ ಅಂತ ಕಾಣುತ್ತೆ.
ಹೌದು ಸರ್.
ಮತ್ತು ಅದು it is a rice mine of Karnataka. ಅದು ಅಕ್ಕಿಯ ಗಣಿ ಇದ್ದ ಹಾಗೆ ಅಲ್ಲಿ ದಣಿಗಳಿದ್ದಾರೆ ಜಾಸ್ತಿ, ಗಣಿಯ ಧಣಿಗಳಿದ್ದಾರೆ.
ಅಲ್ಲ, ಮುಖ್ಯವಾಗಿ ಮುಖ್ಯವಾಗಿ ಬಿಸಿಲು ನಾಡಲ್ಲಿ ಇಷ್ಟು ಕೆಂಪು ನೀರು ಅಲ್ಲ, ಅದು ಕಾಶ್ಮೀರ.
ಆ ಕೆಂಪಿಗೆ ಅದು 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 ಆರೋಗ್ಯದ ಗುಟ್ಟನ್ನು ಆಮೇಲೆ ಕೇಳ್ಕೊಳ್ಳೋಣ, ಅದನ್ನು ವೈಯಕ್ತಿಕವಾಗಿ ಕೇಳ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಶ್ರೀಗಳವರು ಬಂದದ್ದು ಬಹಳ ದೊಡ್ಡ ವಿಶೇಷ. ದಯಮಾಡಿ ಹವಲ್ದಾರ್ ಅವರು ಸ್ವಾಮೀಜಿ ಹತ್ರ ಕೂತ್ಕೊಂಡು ಇನ್ನೊಮ್ಮೆ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಈ ಮೋಳಿಗೆ ಮಾರನ ವ್ಯಕ್ತಿತ್ವ ಯಾವ ರೀತಿ ಅರಳಬೇಕು, ಒಬ್ಬ ಶರಣನ ನಮಗವನ್ನ ಯಾವ ರೀತಿ ರೆಕಗ್ನೈಸ್ ಮಾಡ್ತೇವೆ ಅಂದರೆ, ಒಬ್ಬ ಶರಣ ಹೇಗೆ ಎಲ್ಲವನ್ನೂ ತ್ಯಾಗ ಮಾಡಿ ಬಂದು ಕಾಯಕ ಮಾಡಿಕೊಂಡು ಯಾರು ಮಾಡ್ತಾರೆ ಅಂತ ಕಾಲದಲ್ಲಿ ಆದಂಥದ್ದು.
ಚರ್ಚೆ ಮಾಡಿ.
ಅಷ್ಟು ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳನ್ನು ತಮಗೆಲ್ಲ ತಿಳಿಸ್ತಾ, ನಾವು ಮುಂದಿನ ಮೂರನೇ ತಾರೀಕು ನಾವು ಬಸವ ಜಯಂತಿ ಮಾಡ್ತಾ ಇದ್ದೇವೆ ದೊಡ್ಡ ಪ್ರಮಾಣದ ನನ್ನ ಬಸವ ವೇದಿಕೆ ಅಧ್ಯಕ್ಷನಾಗಿ.
ಅಲ್ಲಿ ಹೋಗ್ಬೇಕು ಎಲ್ಲರೂ.
ಹಾಗಾಗಿ ಮೂರನೇ ತಾರೀಕು ಈ ವರ್ಷ ಬಸವ ಶ್ರೀ ಪ್ರಶಸ್ತಿಯನ್ನು ಗುರು ಚನ್ನಬಸಪ್ಪನವರು ಕೊಡ್ತಾ ಇದ್ದೇವೆ. ಬಹಳ ದೊಡ್ಡ ಕಾರ್ಯಕ್ರಮ, ಶನಿವಾರ ಮೂರನೇ ತಾರೀಕು ರವೀಂದ್ರ ಕಲಾಕ್ಷೇತ್ರ, ತಾವೆಲ್ಲ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಸನ್ಮಾನ್ಯ ಪೂಜ್ಯರಿಗೆ ಮತ್ತೊಮ್ಮೆ ನಾನು ಧ್ವನಿವರ್ಧಕ ಕೊಡ್ತಾ ಇದ್ದೇನೆ.
ಬಂಧುಗಳೇ, ಇವತ್ತು ಬಸವ ಜಯಂತಿ ಕಾರ್ಯಕ್ರಮ, ಇದು ನಾಲ್ಕನೇ ಕಾರ್ಯಕ್ರಮ. ಐದೂವರೆಗೆ ನಾನು ಮತ್ತೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಹೋಗಬೇಕಾಗಿದೆ, ತುಂಬ ಟೈಮ್ ಆಗಿದೆ. ಮತ್ತು ಮೂರುವರೆ ಮೂರು ಮೂವತ್ತ್ಮೂರಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು.
ಹೌದು,
ಅಷ್ಟೊತ್ತಿಗೆ ಮಾಡಿದರೆ ಆರಾಮಾಗಿ ಹೋಗೋದಕ್ಕೆ ಅವಕಾಶ ಆಗ್ತಿತ್ತು. ಆದರೆ ಒಂದು ಗಂಟೆ ಇಲ್ಲಿ ಸುಮ್ಮನೆ ನಿಮ್ಮ ಒಂದು ಸಂಭಾಷಣೆಯಲ್ಲಿ ಕಾಲ ಹೋಗಿದ್ದು ಗೊತ್ತಾಗಲಿಲ್ಲ. ಆದರೆ ಮುಂದಿನ ಕಾರ್ಯಕ್ರಮದ ಒತ್ತಡ ಜಾಸ್ತಿ ಆಯಿತು. ಅದಕ್ಕೋಸ್ಕರ ನಿಮ್ಮೆಲ್ಲರ ಅಪ್ಪಣೆ ಪಡೆದು ನಾನು ಹೊರಡ್ತಾ ಇದ್ದೀನಿ.
ಈಗ ತಾನೇ ತೆರಳಿದ ಗುರುಗಳು ಮತ್ತು ಸೋಮಶೇಖರ್ ಅವರಿಗೂ ವಂದಿಸಿ, ವೇದಿಕೆ ಮೇಲಿರುವ ಸೋ ಮಧುಸೂದನ್ ಅವರು, ವಿಷ್ಣುಮೂರ್ತಿಯವರು ಎಲ್ಲರಿಗೂ ವಂದಿಸಿ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಮೋಳಿಗೆ ಮಾರಯ್ಯ ಬಸವಣ್ಣವರ ಸಮಕಾಲೀನರ ಶರಣರಲ್ಲಿ ಒಬ್ಬರು. ಕಾಶ್ಮೀರದಿಂದ ಕಲ್ಯಾಣಕ್ಕೆ ಹೇಗೆ ಬಂದರು, ಯಾವ ಒಂದು ಘಟನೆ ಅವರಿಗೆ ಅಂತಹ ಪ್ರೇರೇಪಣೆ ನೀಡಿತು, ಅಥವಾ ಕಲ್ಯಾಣದ ವಿಚಾರಗಳು ಅವ್ರಿಗೆ ಹೇಗೆ ತಿಳಿತು, ಸೊ ಈ ಎಲ್ಲ ಸಾಕಷ್ಟು ವಿಚಾರಗಳು ಒಂದು ರೀತಿ ಫಿಲಪ್ the blanks ಥರ ಇದೆ ಕಥೆನಲ್ಲಿ. ಆಮೇಲೆ ಈಗ ಗುರುಗಳೇ ಹೇಳಿದ್ರು, ಅವರ ವಚನಗಳು ಸಿಕ್ಕಿರೋದು ಬಹಳ ಕಡಿಮೆ, ಐದಾರು ವಚನಗಳು ಅಂತ ಹೆಚ್ಚಿಗೆ ಸಿಕ್ತಿಲ್ಲ ಸಿಕ್ಕಿಲ್ಲ ಅಂತ, ಅದು ನಿಜ.
ಅವ್ರ ತಂಗಿದು ಮೋಳಿಗೆ ಮಾರಯ್ಯ.
ಸೊ ಅನೇಕ ನಾವೀಗ ಸೋಮಶೇಖರ್ ಅವರು ಹೇಳಿದಂಗೆ ಅನೇಕ ವಚನಗಳನ್ನು ಆಧರಿಸಿ ಅದರ ಅದರ ಹಿನ್ನೆಲೆಯಲ್ಲಿ ಸನ್ನಿವೇಶಗಳನ್ನ, ಕಥೆಗಳನ್ನು ಒಟ್ಟಾರೆಯಾಗಿ ರೂಪಿಸಬೇಕಾಗತ್ತೆ. ಸೊ ಆ ಕೆಲಸ ಇವಾಗ ಮಾಡ್ತಾ ಇದ್ದೀವಿ. ಆದರೆ ಇದ್ರ ಹಿನ್ನೆಲೆಯಾಗಿ ಒಂದೇನೆಂದರೆ, ಮೂರು ನಾಲ್ಕು ಮಹತ್ವದ ಮೌಲ್ಯಗಳು ಅಥವಾ ವಿಚಾರಗಳನ್ನು ಈ ಕಥೆ ಮೂಲಕ ಹೇಳೋಕ್ಕೆ ಸಾಧ್ಯ ಇದೆ. ಒಂದಾಗಲೇ ಅವರೆಲ್ಲ ಹೇಳ್ದಂಗೆ ಕಾಯಕದ ಮಹತ್ವ, ಭಕ್ತಿಯ ಮಹತ್ವ, ಹಾಗೆ ಒಬ್ಬ ಕಾಶ್ಮೀರದಂಥ ಕಾಶ್ಮೀರದ ರಾಜನಾಗಿದ್ದವನು ಕಲ್ಯಾಣದಲ್ಲಿ ಬಂದು ಶರಣನಾಗಿ ಕಟ್ಟಿಗೆಯನ್ನು ಹೊರೆ ಹೊತ್ತು ಜೀವನ ಮಾಡೋ ಅಂಥ ಪರಿವರ್ತನೆ ಇದೆಯಲ್ಲ, ಸೊ ಆ ಪರಿವರ್ತನೆ ಹಿಂದೆ ಇರುವಂತಹ ಒಂದು ಭಕ್ತಿಯ ವಾಂಛೆ ಅಥವಾ ಶಿವನ ಶಕ್ತಿ ಅಥವಾ ಶಿವಭಕ್ತಿಯ ಮಹಿಮೆ, ಇವೆಲ್ಲ ಒಂದು ತುಂಬಾ ದೊಡ್ಡ ವಿಚಾರಗಳು. ಹಿಂದೆ ಈ ಥರದ್ದು ನಮ್ಮಲ್ಲಿ ಬಂದಿದೆ, ಭಕ್ತ ಸಿರಿಯಾಳ ಸಿನಿಮಾ ಆಗ್ಬೋದು, ಭಕ್ತ ಕುಂಬಾರ, ಈ ಥರ ಸಿನಿಮಾಗಳು ಬಂದಿವೆ. ಆದರೆ ಮೋಳಿಗೆ ಮಾರಯ್ಯ ಇನ್ನೊಂದು ರೀತಿಯ ಭಕ್ತಿಯ ಮಹತ್ವವನ್ನು ಮತ್ತು ಕಾಯಕದ ಮಹತ್ವವನ್ನು ಶರಣ ಕುಲದ ಹಿನ್ನೆಲೆಯಲ್ಲಿ ನೋಡೋಕ್ಕೆ ಸಾಧ್ಯ ಇರುವಂಥ ಕತೆ. ಅದನ್ನು ಮಧುಸೂದನ್ ಅವರು ದಾಸರ ಸಿನಿಮಾಗಳ ಸರಣಿಯ ಜೊತೆಗೆ ಈಗ ಶರಣರ ಕಥೆಯನ್ನು ತಗೊಂಡಿದ್ದಾರೆ. ಸೊ ಹಾಗಾಗಿ ಆ ಘಟನೆಗಳನ್ನು ನಾವು ಯಾವ ರೀತಿ ಒಂದಕ್ಕೊಂದಕ್ಕೆ ವಚನಗಳ ಹಿನ್ನೆಲೆಯಲ್ಲಿ ಜೋಡಿಸ್ತೀವಿ ಮತ್ತು ಅವು ಎಷ್ಟು ಮಟ್ಟಿಗೆ ಅದು ಅರ್ಥ ಅದರ ಅರ್ಥವಂತಿಕೆಯನ್ನು ನಾವು ಸರಿಯಾಗಿ ಕಟ್ಕೊಡ್ತೀವಿ ಅನ್ನೋ ಒಂದು ಸವಾಲು ನಿಜಕ್ಕೂ ಈ ಕಥೆನಲ್ಲಿದೆ. ಅದನ್ನು ಆದಷ್ಟು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗಿದೆ. ಈಗ ಸದ್ಯಕ್ಕೆ ಒಂದು ಪಾಸಿಟಿವ್ ವಿಚಾರ ಅಂದರೆ, ನಮ್ಮ ವಿಷ್ಣುತೀರ್ಥ ಜೋಶಿ ಅವರು ಮೋಳಿಗೆ ಮಾರಯ್ಯನ ವಿಚಾರದಲ್ಲಿ ಅವರು ಬರೀ ಸ್ಟಿಲ್ ಫೋಟೋಗ್ರಾಫಲ್ಲೇ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ಬಿಟ್ಟಿದ್ದಾರೆ. ಅದರಲ್ಲೇ ಸಾಕಷ್ಟು ಭಕ್ತಿ ಪರವಶತೆಯನ್ನು ಬರೀ ಸ್ಟಿಲ್ನಲ್ಲೇ ತೋರಿಸಿದ್ದಾರೆ. ಇನ್ನು ಅಭಿನಯದ ಬಗ್ಗೆ ನಾವೇನು ಯಾವುದೇ ಅನುಮಾನ ಪಡಬೇಕಾಗಿಲ್ಲ.
ಅನುಮಾನ
ಸೊ ಆ ರೀತಿ ಇದೆ. ಆಮೇಲೆ ಕಾಶ್ಮೀರ ರಾಜ ಅನ್ನೋದಕ್ಕೆ ಹೇಳೋದಕ್ಕೆ ಬೇಕಾದಂಥ ರೂಪ, colour, ಸೇ ಸೇಬಿನ ಹಣ್ಣಿನ ಎಲ್ಲ ವ್ಯಕ್ತಿತ್ವ ಎಲ್ಲವೂ ಅವರಲ್ಲಿ colour qualification ಇದೆ,
ಕಲರ್ ಇದ್ದಾರೆ, colour colour quali colour qualification colour qualification
ಅಲ್ಲಿಂದ ಬರುವಾಗ ಎರಡು ಆ್ಯಪಲ್ ತಂದುಬಿಟ್ಟಿದ್ದಾರೆ ಈ ಕಡೆ.
ಕಾಶ್ಮೀರ ಎಲ್ಲ ಇದೆ. ಹಾಗಾಗಿ ಒಂದು ಮೋಳಿಗೆ ಮಾರೆಯನ್ನು ಅವರು ಕನ್ನಡ ತೆರೆಯಲ್ಲಿ ಒಂದು ರೀತಿ ಚಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡೋ ಎಲ್ಲ ಅವಕಾಶ ಇದೆ. ಅದನ್ನು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಗುರು ಅವರಿದ್ದಾರೆ, ಎಲ್ಲ ಇದ್ದಾರೆ, ಸಂಗೀತದ ಎಲ್ಲ ಸಾರಥ್ಯ ಸಹ ಸಹಕಾರಗಳು ಸಿಗುತ್ತೆ. ಹೀಗಾಗಿ ಒಂದು ಒಳ್ಳೆ ಬಹಳ ದಿನಗಳ ನಂತರ ಒಂದು ಶರಣರ ಕುರಿತಂಥ ಒಂದು ಒಳ್ಳೆ ಚಿತ್ರವನ್ನು ನಾವೆಲ್ಲ ಸೇರಿ ಮಾಡೋಣ, ಮಾಡ್ತೀವಿ ಅಂಥೇಳಿ ನಿಮಗೆಲ್ಲ ವಂದಿಸ್ತೀನಿ.
ಮಾಡೋಣ. ಕರೆಕ್ಟ್.
ನಮಸ್ತೆ.
ಎಸ್, ಇದಾದ ವಿಷ್ಣು ಜೋಶಿ ಅವರು ಮಾತಾಡಬೇಕು.
ಅವ್ರಿಗೊಂದು ಹ್ಯಾಟ್ರಿಕ್ ಇದೆಪ್ಪ. ಹೇಳಿ ಸರ್ ನೀವು.
ಮೊದಲನೇದಾಗಿ ಮಹಾನ್ ಮಾನವತಾವಾದಿ ಬಸವಣ್ಣವರ ಜಯಂತಿಯ ಶುಭಾಶಯಗಳು. ಈಗ ತಾನೇ ತೆರಳಿದ ಪರಮ ಪೂಜ್ಯರಿಗೆ ನಮಸ್ಕರಿಸುತ್ತಾ ಮತ್ತು ಸೋಮಶೇಖರ್ ಸರ್ ಅವರೇ ಮತ್ತು ನನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ನನ್ನ ಗುರುಗಳು ಮಧುಸೂದನ್ ಹವಾಲ್ದಾರ್ ಸರ್ ಅವರೇ ಮತ್ತು ಜೆ ಎಂ ಪ್ರಹ್ಲಾದ್ ಅವ್ರ ಸರ್ ಅವರೇ, ದಯಾನಂದ್ ಅವರೇ, ಸರ್ ಗುರು ಸರ್ <laughs> ಗುರು ಸರ್ ಅವರೇ, ನಾ ಯಾವಾಗಲೂ ಗುರು ಸರ್ ಗುರು ಸರ್ ಅನ್ನೋದು.
ಗುರು ಸರ್ ಅವರು
ಮೊದಲನೇದಾಗಿ ಸರ್ ಹೇಳಿದರು ಹ್ಯಾಟ್ರಿಕ್ ಅನ್ನೋ ಒಂದು ಪದ ಇದೆ ಅಂತ. ಮೊದಲನೇ ಚಿತ್ರಕ್ಕೆ ನನ್ನ ಪರಿಚಯಿಸಿದಾಗ ವೆಂಕಟರಮಣನ ಪಾತ್ರದಲ್ಲಿ ಶ್ರೀ ಜಗನ್ನಾಥ ದಾಸರಲ್ಲಿ ಇಂಟ್ರಡಕ್ಷನ್ ಮಾಡಿದ್ದು ಮಧುಸೂದನ್ ಹವಾಲ್ದಾರ್ ಅವರು. ಮತ್ತು ಮುಂದುವರೆದು ಎರಡನೇ ಪ್ರಸನ್ನ ವೆಂಕಟದಾಸರು ಚಿತ್ರದಲ್ಲಿ ಮತ್ತೆ ವೆಂಕಟರಮಣನಾಗಿ ಪರಿಚಯಿಸಿದರು. ಮತ್ತು ಮೂರನೇ ಸಿನಿಮಾದಲ್ಲಿ ವಿಜಯದಾಸರ ಸಿನಿಮಾದಲ್ಲಿ ಮತ್ತೆ ಮೂ ವೆಂಕಟರಮಣನಾಗಿ. ಹಾಗಾಗಿ ಸರ್ ಹೇಳ್ದಂಗೆ ಹ್ಯಾಟ್ರಿಕ್ ವೆಂಕಟ್ ಅಂತಂದು ನೆನಪು ಮಾಡಿದರು. Sir thank you sir. ಹೀಗೆ ನನ್ನ ಚಿತ್ರರಂಗದ ಪಯಣ ಶುರು ಆಯಿತು. ಹಾಗೆ ಈ ಅವಕಾಶವನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟ ಮಧುಸೂದನ್ ಹವಾಲ್ದಾರ್ ಅವರು ಅದನ್ನು ಅವರೇ ನಿಭಾಯಿಸ್ಬೇಕಂತ ನಾನು ಇದರಲ್ಲಿ ಕೇಳ್ಕೊತೀನಿ. ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರು ಈ ಚಿತ್ರದ ಗೆಲುವಿಗಾಗಿ ಮತ್ತು ಪ್ರೇಕ್ಷಕರು ಮತ್ತು ನನ್ನ ಎಲ್ಲ ಸನ್ಮಿತ್ರರು ನಮ್ಮ ಜೊತೆ ಇದ್ದಾರಂತ ನಾನು ತಿಳಿದು, ಶರಣ ಸಾಹಿತ್ಯ ಉಳಿಯಲಿ, ಶರಣ ಸಾಹಿತ್ಯ ಬೆಳಗಲಿ, ಶರಣ ಸಾಹಿತ್ಯ ಮೆರೆಯಲಿ, ಹಾಗೆ ಕನ್ನಡ ಚಿತ್ರ ಉಳಿಯಲಿ, ಕನ್ನಡ ಚಿತ್ರ ಬೆಳೆಯಲಿ, ಕನ್ನಡ ಚಿತ್ರ ಪ್ರಪಂಚಾದ್ಯಂತ ನಿಲ್ಲಲಿ ಅಂತಂತ ಹೇಳ್ತಾ ಎಲ್ಲರಿಗೂ ವಂದಿಸುತ್ತಾ ನಮಸ್ಕಾರ sir.
Oh great, hattrick hattrick Venkat ಅವರೇ, ತುಂಬ ಮುದ್ದಾದ ಮಾತುಗಳನ್ನ ಹೇಳಿದ್ರಿ.
V F X ಅವರ ಅನುಭವ.
ಈಗ
ಎಲ್ರಿಗೂ ನಮಸ್ಕಾರ. ಆ, ಎಲ್ರಿಗೂ ಬಸವ ಜಯಂತಿ ಶುಭಾಶಯಗಳು. ಯಾಕೆಂದ್ರೆ ನಾನು ಅದೇ ಊರಿನವನು, ನಂದು ಬಸವನ ಬಾಗೇವಾಡಿ, ಸೊ ಬಿಜಾಪುರ ಜಿಲ್ಲೆ, ನಾನು ಬಿಜಾಪುರ ಸರ್
ಓ
ಕರೆಕ್ಟ್ ಆಯ್ತು.
ನಂದು. ಹ್ಞೂ ಸೊ ನನ್ನ ಒಂದು ಐದು ವರ್ಷದಿಂದ ಸರ್ ಜೊತೆಗೆ ನಾನು ಜರ್ನಿ ಕ್ಯಾರಿ ಮಾಡಿದ್ದೀನಿ. ಸೊ ಅವ್ರದ್ದು ಮೊದಲನೇ ಸಿನಿಮಾ ನನ್ನ ಹತ್ರ ತೊಗೊಂಬಂದಿದ್ರು ಸರ್, ಏನೋ ಮೈಥಾಲಜಿಕಲ್ ಸಿನಿಮಾ. ನನ್ಗೆ ಮಾತಾಡೋಕೆ ಬರ್ತಾ ಇಲ್ಲ.
ಪರವಾಗಿಲ್ಲ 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 ಪರವಾಗಿಲ್ಲ
ಇದೆ ಬರೋದಿಲ್ಲ, ಹೇಳಿ
ಹಾಂ,
ಪರವಾಗಿಲ್ಲ ಪರವಾಗಿಲ್ಲ.
ನಿಧಾನವಾಗಿ ಹೇಳಿ, ಏನು ತೊಂದರೆ ಇಲ್ಲ.
ಫಸ್ಟ್ ಒಂದು ಐದು ವರ್ಷದಿಂದ ನನ್ನ ಸರ್ ಪರಿಚಯ. ಪರಿಚಯ ಆದಾಗ ನನಗೆ ಒಂದು ಮೈಥಾಲಜಿ ಸಿನಿಮಾ ವಿತಿನ್ ಒಂದು ಸ್ವಲ್ಪ ದಿನದಲ್ಲೇ ಮಾಡಿಕೊಡುವಂಥ ಒಂದು ಪರಿಸ್ಥಿತಿ ಇತ್ತು. ಸೊ ನನ್ನ ಗ್ರೀನ್ ಮ್ಯಾಟಲ್ಲಿ ಶೂಟ್ ಮಾಡಿಕೊಟ್ಟಿದ್ರು ಸಿನಿಮಾ. ಸೊ ಹದಿನೈದು ದಿನದಲ್ಲೇ ನಾನು ಆ ಸಿನಿಮಾ ಮುಗಿಸಿ ಕೊಟ್ಟೆ. ಬಟ್ ಆ ಸಿನಿಮಾಗೆ ತುಂಬ ಅತಿ ತುಂಬ ವಿಮರ್ಶೆನೂ ಬಂತು, ಒಳ್ಳೆ ಸಕ್ಸಸ್ಸು ಸಿಕ್ತು ಆ ಸಿನಿಮಾಗೆ, ಜಗನ್ನಾಥ್ ದಾಸರು ಆ ಸಿನಿಮಾ.
ಜಗನ್ನಾಥ ದಾಸ್.
ಅದಾದಮೇಲೆ ಸತತವಾಗಿ ಅವ್ರ ಜೊತೆಗೆ ಐದು ಸಿನಿಮಾನೂ ಮಾಡಿದ್ದೀನಿ ನಾನು ವಿ ಎಫ್ ಎಕ್ಸು. ಸೊ ವಿಭಿನ್ನವಾಗಿ ಅಂದರೆ ಈ ಸಿನಿಮಾ ನನಗೆ ಒಂದು ಲಿರಿಕಲ್ ಅಂದರೆ ಅವಾಗವಾಗ ಸರ್ ನನಗೆ ಯಾವಾಗಲೂ ಒಂದು ಡಿಫ್ರೆಂಟಾಗಿ ಕಾನ್ಸೆಪ್ಟ್ ತೊಗೊಂಬರ್ತಾ ಇರ್ತಾರೆ ನನ್ನ ಹತ್ರ, ಏನೋ ಟ್ರೈ ಮಾಡೋಣ ಅಂತ. ಸೊ ಅದರಲ್ಲಿ ಇದು ಒಂದು ಡಿಫ್ರೆಂಟ್ ಆಗಿರುವಂಥ ಕಾನ್ಸೆಪ್ಟು. ಸೊ ಈ ಕಾನ್ಸೆಪ್ಟಲ್ಲಿ ನಾನು ಸ್ವಲ್ಪ ಎ ಐ ಅದೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಯಾಕಂದ್ರೆ ಸ್ಟಿಲ್ಸ್ ಇದು ತುಂಬ ಚೆನ್ನಾಗಿ ಕೊಟ್ಟರು ನಾರಾಯಣ್ ಸರ್ ನಮಗೆ. ಸೊ ಅವರು ಸ್ಟಿಲ್ಸ್ ತೆಗೆದು ಕೊಟ್ಟಿರೋದ್ರಿಂದ ನಮ್ಗೆ ಈ ಥರ ಒಂದು ಒಳ್ಳೆ ಕ್ವಾಲಿಟಿ ಬಂದಿದೆ. ಸೊ ಧನ್ಯವಾದ ಸರ್ ನಿಮಗೆ. ಸೊ ಹಾಗೆ ಬಾಬಿ ಅಣ್ಣವ್ರಿಗೆ, ಅವರು ಕೂಡ ಇದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಸೊ ಎಲ್ಲದಕ್ಕಿಂತನೂ ಮಧುಸೂದನ್ ಸರ್ ಅವರು ಸರ್ದು ಒಂದು ಕಾನ್ಸೆಪ್ಟ್ ಇದೆ ಅಲ್ಲ, ಆ ಕಾನ್ಸೆಪ್ಟನ್ನ ಅವ್ರು ಹೇಳ್ತಾರೆ ನನಗೆ ಈ ಥರ ಬೇಕು ಈ ಥರ ಬೇಕು ಅಂತ. ಸೊ ಅದೇ ಥರ ನಾನು ಪ್ರಯತ್ನದಿಂದ ಮಾಡಿ ಅದನ್ನು ತೊಗೊಂಬರಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಸರ್. ನೀವು ಹೇಳಿರೋದು ಎಷ್ಟು ಬಂದಿದೆ ನನಗೆ ಗೊತ್ತಿಲ್ಲ, ನಾನು ಅಂದ್ಕೊಂಡು ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್ ನನಗೆ. ಹ್ಞೂ.
ಕಾರ್ಯಕ್ರಮಕ್ಕೆ ಹಿರಿಯ ಕಲಾವಿದರಾದ ಪದ್ಮಕಲಾ ಅವರು ಬಂದಿದ್ದಾರೆ. ಅವರು ನಮಗೆ ಶುಭಾಶಯ ಕೋರಬೇಕು. ಹಾಗೆ ಹಿರಿಯ ನಿರ್ದೇಶಕರಾದ ಕಲಾಗಂಗೋತ್ರಿ ಮಂಜು ಮಂಜುನಾಥ್ ಅವರು ಬಂದಿದ್ದಾರೆ, ಅವರು ನಮಗೆ ಶುಭಾಶಯ ಕೋರಬೇಕು. ಮತ್ತು ಆ, ಕಲಾವಿದರಾದ ವಿಜಯ್ ಭಾಸ್ಕರ್ ಬಂದಿದ್ದಾರೆ. ಅದ್ರ ಜೊತೆ ಜೊತೆಗೆ ಇನ್ನೊಬ್ಬ ನಿರ್ದೇಶಕರು ಮತ್ತು ಅವರು ಮೊನ್ನೆ ಅವರ ಚಿತ್ರಕ್ಕೆ ಆ, ರಾಜ್ಯ ಪ್ರಶಸ್ತಿ ಹಾಗೂ ಒಂದು ಇಪ್ಪತ್ತೈದು ಲಕ್ಷ ಸಬ್ಸಿಡಿಯು ಕೂಡ ತಗೊಂಡಿದ್ದಾರೆ. ಶಂಕರಾಚಾರ್ಯ ಸಿನಿಮಾಕ್ಕೆ ಸಬ್ಸಿಡಿ ತಗೊಳ್ಳೋದೇ ಬಹಳ ಕಷ್ಟದ ಕೆಲಸ. ಸಬ್ ಸಬ್ಸಿಡಿ ತಗೊಂಡಾರೆ.
ಬೆಸ್ಟ್ ಸಿಂಗರ್ ಅವಾರ್ಡ್ ಕೂಡ ಬಂದಿದೆ.
ಬೆಸ್ಟ್ ಸಿಂಗರ್ ಅವಾರ್ಡ್ ಅವರು ಆ ಚಿತ್ರಕ್ಕೆ ಬಂದಿದೆ. ಹಾಗಾಗಿ ಅವ್ರಿಗೆ ಶುಭಾಶಯಗಳು ಹೇಳ್ತಾ, ನಾವು ಯಾರನ್ನೂ ಮರ್ತಿಲ್ಲ, ಯಾರನ್ನೂ ಮರೆಯೋದಿಲ್ಲ, ಆ, ನೀವು ನಮ್ಮನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ನಮಸ್ಕಾರ.
ಎಲ್ಲ ಒಳ್ಳೇದಾಗಲಿ, ಹೀಗೆ ತೆಗಿತಾ ಇರಿ.
ಬ- ಬನ್ನಿ ಮೇಡಮ್, ಪ್ಲೀಸ್ ಬನ್ನಿ ಬನ್ನಿ.
ಬನ್ನಿ ಮೇಡಮ್, ನೀವೊಂದೆರಡು ಮಾತಾಡಿ. ಬನ್ನಿ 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 ಬನ್ನಿ. ನಿಧಾನ ನಿಧಾನ.
ಒಟ್ಟಾಗಿ ನಾವು.
ನೆರೆದಿರುವ ಗಣ್ಯರಿಗೆ ಹಾಗೂ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ನಾವಿವತ್ತು ಲೇಟಾಗೋಯ್ತು, ಪ್ರಪಂಚದ ಮನೆ ಗೃಹ ಪ್ರವೇಶ ಇತ್ತು. ನಾವು ಮೂರು ಜನ, ಇವರು ಶರತ್ ದಂಡಿನವರು, ಅವ್ರ ಹೆಂಡತಿ, ನಾನು ಬರೋದಕ್ಕೆ ಸುತ್ತಿ ಸುತ್ತಿ ನಾವು ಅರ್ಜೆಂಟ್ ಬರಬೇಕು ಅಂತ ಇದ್ದೀವಿ. ಕೆಂಗೇರಿ ಕಡೆಯಿಂದ ಕರ್ಕೊಂಬಂದಿದ್ದಾರೆ. ತುಂಬ ಬೇಜಾರಾಗ್ತಾಯಿತ್ತು. ನಾವು ಬರೋ ಹೊತ್ತಿಗೆ ಮುಗ್ದೋಗಿರುತ್ತೋ ಏನೋ, ಪರವಾಗಿಲ್ಲ ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಆದರೆ ಸದ್ಯ ಇದು ಅವಾಗ ತಾನೇ ಶುರುವಾಗಿತ್ತು. ತುಂಬ ಸಂತೋಷ ಆಯಿತು. ಮಧುಸೂದನ್ ಹವಾಲ್ದಾರ್ ಅವರೊಬ್ಬರು ಹೋಗೋದಲ್ಲದೆ ನಮ್ಮನ್ನು ಎಲ್ಲರನ್ನೂ ಇದಕ್ಕೆ ಎಳ್ಕೊಂಡು ಬಿಟ್ಟಿದ್ದಾರೆ. ಈ ಇಂಥ ಒಂದು ಪರಂಪರೆ, ದಾಸ ಪರಂಪರೆ, ಶರಣರ ಸಾಹಿತ್ಯನ ಮುಟ್ಸೋದು, ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ವೇದಿಕೆನ ಅವ್ರು ಅವರೇನೆ ಹಾಕ್ಕೊಟ್ರು ಅನ್ಬೋದು. ಅದ್ರ ಜೊತೆಗೆ ಇವಾಗ ನಾವು ಒಂದು ಸಂಕೀರ್ತನ ಅಂತ ಸಿನಿಮಾ ಮಾಡ್ತಾ ಇದ್ದೀವಿ.
ಸಂಕೀರ್ತನ. ಒಳ್ಳೇದಾಗಲಿ.
ಅದಕ್ಕೂ ಪ್ರಹ್ಲಾದ್ ಅವರೇ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದಿದ್ದಾರೆ. ಕಲಾಗಂಗೋತ್ರಿ ಮಂಜು ಅವರು ನಿರ್ದೇಶಕರಾಗಿದ್ದಾರೆ.
ನಿರ್ದೇಶನ.
ಆಮೇಲಿಂದ ಪ್ರವೀಣ್ ಡಿ ರಾವ್ ಮ್ಯೂಸಿಕ್ಕು, ಸುರೇಶ್ ಅರಸ್ ಅವ್ರದ್ದು ಸಂಕಲನ, ವಿಜಯ ಭಾಸ್ಕರು ಕೋ ಪ್ರೊಡ್ಯೂಸರು, ನಾನು ಪ್ರೊಡ್ಯೂಸರು, ಆರ್ಟ್ ಡೈರೆಕ್ಟ್ರು, ಕಾಸ್ಟ್ಯೂಮು ಅದೆಲ್ಲ ಇವರೇ ಫಸ್ಟು ನನ್ನ ಕೈಲಿ ಮಾಡಿಸಿದ್ದು ಜಗನ್ನಾಥ ದಾಸರಿಗೆ. ಆ ಧೈರ್ಯದ ಮೇಲೆ ಇವತ್ತು ಎಲ್ಲ ಮಾಡೋಕ್ಕೆ ಧೈರ್ಯ ಬಂದಿದೆ. ಮತ್ತು ಗೊತ್ತಿಲ್ಲ ನಮಗೆ ಈ ಒಂದು ಇಂಥವ್ರ ಜೊತೆ ಸೇರಿಕೊಂಡು ನಮ್ಮ ಕೈಲೂ ದೇವರು ಒಂದು ಒಳ್ಳೆ ಕೆಲಸ ಮಾಡಿಸ್ತಿದ್ದಾನಲ್ಲ ಅಂತ. ಇದು ಪ್ರಪಂಚದ ಪ್ರವೀಣ್ ಡಿ ರಾವ್ ಅಂತ ಹೇಳಿದೆ ಅಲ್ವಾ, ಮ್ಯೂಸಿಕ್ಕು ಎಲ್ಲಾರು ಎಲ್ಲಾರ್ದು, ಅವ್ರದ್ದು ನಮ್ಮದು, ಯಾರೇ ಮಾಡಿದ್ರು ಅಥವಾ ಬೇರೆಯವ್ರೂ ಇಂಥ ಒಳ್ಳೆ ಪಿಕ್ಚರ್ಗಳು ಮಾಡಿದಾಗ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಕೊಟ್ಟು, ಪತ್ರಕರ್ತರು, ಆಮೇಲಿಂದ ಪ್ರತಿಯೊಬ್ಬರೂ ನೋಡುಗರು ಎಲ್ಲರೂ ಮಾಡಿ ನಮ್ಮ ನಮ್ಮ ಉದ್ದೇಶ ಎಲ್ಲನೂ ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು, ಮತ್ತು ಅದರಿಂದ ಜನಗಳೆಲ್ಲರೂ ಮನಸ್ಸು ತಿದ್ದಬೇಕು ಅಂತ ನಾವು ತಿದ್ಕೋಬೇಕು ಎಲ್ಲರೂ.
ಒಟ್ ಒಟ್ಟಿನಲ್ಲಿ ಒಂದು ಒಳ್ಳೆಯ ಕ್ರಾಂತಿ ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ನಮಗೆ ತಾಯಿ ಸ್ಥಾನ ಕೊಟ್ಟು ತುಂಬ ಇದಾಗಿ ನೋಡ್ತಾರೆ. ಮತ್ತು ಇವರೆಲ್ಲರೂ ನಮಗೆ ಗುರ್ತಾಗಿದ್ದು ಇವರು ಶ ವಿಷ್ಣು ತೀರ್ಥ ಮತ್ತು ಇವರು ಶರದಂಡಿ, ಆ ಊರಿನವ್ರುಗಳು ಒಂಥರ ಎಲ್ಲ ಒಂದೇ ಮನೆ ಥರ ಆಗಿದೆ. ಇದೆಲ್ಲದಕ್ಕೂ ಕಾರಣ ಆಗಿದ್ದು ನಮ್ಮ ಜಗನ್ನಾಥ ದಾಸರು ಚಲನಚಿತ್ರ. ಅದರಿಂದ ಇಲ್ಲಿ ತನಕ ಮುಂದುವರ್ಕೊಂಡು ಹೋಗಿದೆ. ಹೀಗೆ ಎಲ್ಲರೂ ಒಂದೇ ಕುಟುಂಬವಾಗಿ ಚೆನ್ನಾಗಿರೋಣ, ಪ್ರಪಂಚ ಎಲ್ಲನೂ ಸುಖ ಶಾಂತಿಯಿಂದ ಇರಲಿ ಅಂತ ಕೇಳ್ಕೊಳ್ತೀನಿ.
ಸರ್, ಅವರೇ ಸೂತ್ರಧಾರರು. ಅವ್ರ ಆಫೀಸ್ ನಮ್ಗೆ, ಅವ್ರ ಆಕ್ಚುಲಿ ಅವ್ರದ್ದು ಗುರು ಅವ್ರ ಆಫೀಸ್ ಆಗಿಲ್ಲ, ಅದು ದಾಸರ ಆಫೀಸ್ ಆಗೋಗ್ಬಿಟ್ಟಿದೆ.
ಆ, ಅಲ್ಲ, ನಾ ಯಾಕೆ ಗುರು ನಮಗೆ ಒಳ್ಳೆ ಫ್ರೆಂಡು, ನಮ್ದು ನಾವಿನ್ನೂ ಏನು ಮಾಡಿಲ್ಲ, ಅದೇ ನಾವು ಒಳ್ಳೆ ಫ್ರೆಂಡು, ಜನ ಅವರು ಜೊತೆಗಿರ್ತಾರೆ.
ಹಾ, ಹೌದು,
ಏನಿಲ್ಲ, ಎಲ್ಲ ಜಗನ್ನಾಥ ದಾಸರು ಸಿನಿಮಾದಿಂದನೂ ಪ್ರತಿ ಫೋಟೋ ಶೂಟ್ ಆಗಲಿ, ಬೇರೆ ಇವಾಗ ಏನು ನೋಡಿದ್ರಲ್ಲ ಸ್ಟಿಲ್ಸು, ಇದೆಲ್ಲ ನಮ್ಮ ಸ್ಟುಡಿಯೋದಲ್ಲೇ ಆಗಿರೋದು.
ಇವ್ರ ಸ್ಟುಡಿಯೋದಲ್ಲೇ.
ಅಲ್ಲ, ಹೆಸರಲ್ಲೇ ಇದೆಯಲ್ಲ ಗುರು, ಆಗೋಯ್ತು, ಮುಗೀತು ಅಲ್ಲಿಗೆ.
ಹಾ,
ಹಾಗಾಗಿ ಏನೋ ಒಂದು ನಮ್ಮದು ಆ ರಿಲೇಷನಲ್ಲಿ
ಪಾತ್ರ ಗೀತ್ರ ಏನಾದ್ರು ಮಾಡ್ತೀರೇನೋ?
ಯಾ ಆಗಾಗ ಮಾಡಿಸ್ತಾ ಇರ್ತಾರೆ ಅವ್ರ ಮನ್ಸು ಬಂದಾಗ. ಈ ಯಾವ ಚಿತ್ರದಲ್ಲಿ ಮಾಡಿಸಿದ್ರಲ್ಲ ನನ್ನ, ಹಾಂ, ಜಗನ್ನಾಥ ದಾಸರು ಭಾಗ ಟೂನಲ್ಲಿ ಮಾಡಿದ್ದೀನಿ.
ಇದು ಜಗನ್ನಾಥ ದಾಸರ ಭಾಗ ಎರಡರಲ್ಲಿ
ಬಟ್ ನಮ್ಮ ಸ್ಟುಡಿಯೋದಲ್ಲಿ ಜಾಸ್ತಿ ಡಿಸ್ಕಷನ್ಸು ಮತ್ತು ಎಲ್ಲ ಅಲ್ಲೇ ನಡೀತಾ ಇರ್ತದೆ.
ಅದು ಲಕ್ಕಿ ಆಫೀಸ್ ಅಂತ ನಮಗೆ ಇದಾಗ್ಬಿಟ್ಟಿದೆ, ಅದು ಆಗಿದೆ.
ಹಾಂ, ಎಸ್ ಸರ್, ಮಂಜು ಸರ್, ನೀವೊಂದು ಒಂದು ಮಾತು ಪ್ಲೀಸ್.
ಬೇಕು ಜನಕ್ಕೆ ಬುದ್ಧಿವಂತಿಕೆಯ ಜನಗಳು ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಯಿಂದ ನೋಡೋ ಹಾಗೆ ಮಾಡಬೇಕು ಅನ್ನೋದಷ್ಟೇನೆ. ಎಲ್ಲರನ್ನು ಇಂಥ ಒಂದು ಸಿನಿಮಾಗಳಿಗೆ ನಿಮ್ಮ ಸಂಪೂರ್ಣ ಸಹಕಾರ ಕೊಡಿ ಅಂತ ಕೇಳ್ತಾ ಎಲ್ಲರಿಗೂ ವಂದನೆಗಳು.
ಸಹಕಾರ. ಹೌದು ಗುರುಗಳೇ.
ಜಗನ್ನಾಥ್ ದಾಸರಿಗಿಂತ ಮುಂಚೆ ಸರ್ ಹತ್ರ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ. ಒಂದು ಎಂಟು ವರ್ಷದಿಂದ ಅವ್ರ ಹತ್ರ ಟ್ರಾವೆಲಿಂಗಲ್ಲಿದ್ದೀನಿ. ತುಂಬ ಸಪೋರ್ಟ್ ಮಾಡ್ತಾರೆ. ಇನ್ನು ಒಳ್ಳೆ ಸಿನಿಮಾ ಮಾಡಲಿ ಅಂತ ಹೇಳ್ಕೊಳ್ತೀನಿ ಅಷ್ಟೇ. Thank you.
ಅಲ್ಲ, ನೆಕ್ಸ್ಟ್ ನಿಮಗೂ ನಿರ್ದೇಶನ ನಿರ್ದೇಶನಕ್ಕೆ ಅವಕಾಶ ಕೊಡ್ತಾರೆ, ಅದಕ್ಕೆ ಹೇಳಿದವ್ರು ಮಾತಾಡಿ ನೀವು ಅಂತ.
ಮಾಡ್ತಾರೆ, ಮಾಡ್ತಾರೆ, ಮಾಡೇ ಮಾಡ್ತಾರೆ. Right sir.